ಸಂಬಂಧಿಸಿದಂತೆ ಕ್ರಿಮಿ ಲೇಯರ್ ಕೆನೆಪದರದ ಬಗ್ಗೆ ಉಲ್ಲೇಖವನ್ನು ಮಾಡಿದ್ದು ಸಾರ್ವಜನಿಕ ವಲಯದಲ್ಲಿ ಈಗಾಗಲೇ ಇದೆ. ಇದು ಸು ಮೊದಲೇ ಒಂದನೇದ್ದು. ಇವನ್ ಅಬ್ಸರ್ವೇಷನ್ ಅನ್ನ ಮೊನ್ನಿನ ಕೇಂದ್ರ ಸಚಿವ ಸಂಪುಟದ ಸಭೆಯಲ್ಲಿ ನಾವು ಸ್ಪಷ್ಟವಾಗಿ ಕೇಂದ್ರ ಸಚಿವ ಸಂಪುಟ ರಿಸಾಲ್ವ್ ಮಾಡಿದೆ, ಕೆನೆ ಪದರವನ್ನು ನಮ್ಮ ಸರ್ಕಾರ ಒಪ್ಪೋದಿಲ್ಲ, ರಿಸರ್ವೇಷನ್ನು ಆ್ಯಸ್ it is ಯಥಾವತ್ತಾಗಿ S C S T ಬಂಧುಗಳಿಗೆ ಮುಂದುವರಿತದೆ. ಇದನ್ನು ನಾವು ಸ್ಪಷ್ಟಪಡಿಸಿದ್ದೇವೆ. ಒಂದನೇದಾಗಿ ಸುಪ್ರೀಂ ಕೋರ್ಟಿನ ಡೈರೆಕ್ಷನ್ ಏನಿಲ್ಲ ಅದರಲ್ಲಿ. ಎರಡನೇದು, ಇನ್ಸ್ಪೈಟ್ ಆಫ್ that ಅವರ ಅಭಿಪ್ರಾಯ ಇದ್ದರೂ ಸಹಿತ ನಾವು ಅತ್ಯಂತ ಸ್ಪಷ್ಟವಾಗಿ ರಿಸಾಲ್ವ್ ಮಾಡಿದ್ದೇವೆ. ನಮ್ಮ ಕ್ಯಾಬಿನೆಟ್ದಲ್ಲಿ ಕೆನೆ ಪದರದವನ್ನು ನಾವು ಒಪ್ಪೋದಿಲ್ಲ, ಯಥಾವತ್ತಾಗಿ ಇವತ್ತು ಹೇಗಿದೆ ಅದೇ ರೀತಿಯಲ್ಲಿ S C S T reservation ಮುಂದುವರಿತದೆ. ಕಾಂಗ್ರೆಸ್ ಪಾರ್ಟಿಯ ಅಧ್ಯಕ್ಷರಾದಂಥ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಎಲ್ಲ ವಿಷಯದಲ್ಲಿಯೂ ಸಹಿತ ಪಾಲಿಟಿಕ್ಸ್ ಮಾಡೋದೇ ಒಂದು ಅವರ ಕೆಲಸ ಆಗಿದೆ. ರಿಸರ್ವೇಷನ್ ಬಂದ್ ತೀರ್ ಆ ತೀರ್ಪು ಬರಿಬೇಕಾದ್ರೆ ವರ್ಗೀಕರಣದ ಒಳ ವರ್ಗೀಕರಣದ ತೀರ್ಪನ್ನು ಬರೆಯುವ ಸಂದರ್ಭದಲ್ಲಿ ಒಪಿನಿಯನ್ ವ್ಯಕ್ತಪಡಿಸಿದ್ದು ಸುಪ್ರೀಂ ಕೋರ್ಟು, ಮತ್ತು ಅದು ಸರ್ಕಾರದ ಮೇಲೆ ಬಿಟ್ಟಿದೆ. ಸರ್ಕಾರ ಸ್ಪಷ್ಟವಾಗಿ ಹೇಳಿದೆ ನಾವು ಅದನ್ನು ಒಪ್ಪೋದಿಲ್ಲ ಅಂತ. ಇದೆಲ್ಲವೂ ಆದ ನಂತರ ಇಷ್ಟು ದಿವಸ ಸುಮ್ಮನಿದ್ದು ನಿನ್ನೆ ನಮ್ಮದು ರೆಸೊಲ್ಯೂಷನ್ ಹೊರಗಡೆ ಬಂದಿದೆ. ಅಶ್ವಿನಿ ವೈಷ್ಣವರು ರೆಸೊಲ್ಯೂಷನ್ ಅನ್ನು ಪತ್ರಿಕೆಗಳಿಗೆ ಬಿಡುಗಡೆ ಮಾಡಿದ್ದಾರೆ. ಪ್ರಧಾನಮಂತ್ರಿಗಳು ಭಾರತೀಯ ಜನತಾ ಪಾರ್ಟಿಯ S C S T M ಪಿಗಳ ನಿಯೋಗದಲ್ಲಿ ಸ್ಪಷ್ಟ ಭರವಸೆಯನ್ನು ಕೊಟ್ಟಿದ್ದಾರೆ, ಅದು ಹೊರಗಡೆ ಬಂದಿದೆ. ಅದೆಲ್ಲ ಆದ ನಂತರ ಇವತ್ತು ಮಲ್ಲಿಕಾರ್ಜುನ್ ಖರ್ ಖರ್ಗೆ ಅವರು ಇದನ್ನು ತಿರುಚುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇದು.